ನಿನ್ನೆ ಸಾಯಂಕಾಲ ತಿಮರೋಡಿ ಅವ್ರದ್ದು ರಿಲೀಸ್ ಮಾಡಿದ್ರು. ಅಲ್ಲೆಲ್ಲ ಉಡುಪಿ ಎಲ್ಲ ಕಾಣೆ, ಬ್ರಹ್ಮಾವರದೆಲ್ಲ ಕಾಣೆ, ಎಲ್ಲ ಕಾಣೆ. ಅವರು ಕಾಣೆ ಜೈಲ್ ಅಥಾರಿಟಿಗಳು ಹಿಡ್ಕೊಂಡಿದ್ರಲ್ಲ 2 ದಿನದ ಮಟ್ಟಿಗೆ ತಿಮರೋಡಿ ಅವ್ರನ್ನ, Mahesh Shetty Thimarodi ಇವ್ರನ್ನ ಹಿಡ್ಕೊಂಡಿದ್ರಲ್ಲ, ಅವ್ರು ಹೆಂಗಾಗಿರ್ಬೇಕು. ನಾನು ತಲೆ ಕೆಡಿಸ್ಕೊತೀನಿ, ಕೆಂಡನ ಮಡ್ಲಲ್ಲಿ ಹಿಡ್ಕೊಂಡು ಕೂತ್ಕೊಂಡಂಗೆ ಆಗಿರ್ತದ ಅವ್ರಿಗೆ. ಕೆಂಡವೇ ಕೆಂಡ, ಸೂಪರ್ ಕೆಂಡ ಆಯಿತಾ. ಇವ್ರನ್ನ ಅರೆಸ್ಟು ಪರೆಸ್ಟು ಎಲ್ಲ ಮಾಡೋದೆಲ್ಲ ಮಾಡಿಬಿಡು, ನಾಯಿ ತಿನ್ನೋ ಕೆಲಸ ಮಾಡ್ಕೊಂಡವ ಅವು, ಗೂಬೆಗಳು ಯಾವ್ಯಾವ ಮಾಡ್ಸವ ಅವು, ಆಯಿತಾ. ನಾವು he is a hero of the society ಅಂಥವ್ರನ್ನ ಸಿಂಗ್ಯುಲರ್ ಟೆನ್ಸಲ್ಲಿ ಕೆಟ್ಟ ಕೆಟ್ಟ ಇದನ್ನೆಲ್ಲ ಮಾತಾಡಿ ದರಿದ್ರ ಆ್ಯಕ್ಸೆಂಟಲ್ಲಿ ಹೇಳ್ತಿದ್ದೆ ಅವನು. ಯಾವನ ಕಡೆಯಿಂದಲೂ ತೂರ್ಕೊಂಬಂದ್ಬಿಡ್ತು ಕಂಡ್ರೋ TV9ದು ಒಂದದು ವಿಡಿಯೋ. ನಾನು ಮಹೇಶ್ ಶೆಟ್ಟಿ ಅವ್ರದ್ದು ಹೆಸರಿತ್ತಲ್ಲ, ಅದಕ್ಕೆಂತ ಟ್ಯಾಪ್ ಮಾಡಿದೆ ಅದ್ರ ಮೇಲೆ. ನೋಡ್ತೀನಿ ಎಷ್ಟು ದರಿದ್ರ ದರಿದ್ರ ಆ್ಯಕ್ಸೆಂಟಲ್ಲೆಲ್ಲ ಬೈತಾನೋ, ಡಿಫೇಮ್ ಮಾಡೋದು. ಇವ ಏನು ಮಾಡೋಣ, ಸ್ಟುಡಿಯೋದಲ್ಲಿ ಕುತ್ಕೊಂಡು ದರಿದ್ರ ಆಕ್ಸೆಂಟಲ್ಲಿ ಬಾಯಿಗೆ ಬಂದಿದ್ದೆಲ್ಲ ಬೊಗಳ್ತಾನೆ. ಸಿಂಗ್ಯುಲರ್ ಟೆನ್ಸ್ ಯೂಸ್ ಮಾಡಿ ಅಷ್ಟು ದೊಡ್ಡ ಮನುಷ್ಯನಿಗೆ, ಆ ಮನುಷ್ಯನ ಹಿಂದಗಡೆ ಹೋಗ್ತಾ ಇದ್ದಿದ್ದು ಕ್ರೌಡ್ ಎಷ್ಟು ಜನ, ಅವ್ರನ್ನ ಕಂಟ್ರೋಲ್ ಮಾಡಕ್ಕಾಗ್ದಲೆ ಒದ್ದಾಡ್ತಿದ್ದಿದ್ದು ಪೊಲೀಸರು ಎಷ್ಟು ಜನ. ಮಗನೇ, TV9 studio ಎಲ್ಲಿದೆಯಾ ನಿಂದು? TV9 Kannada ಎಲ್ಲಿದೆಯಾ ಸ್ಟುಡಿಯೋ ನಿಂದು? ಅಲ್ಲಿಗೆ ಮುತ್ತಿಗೆ ಹಾಕ್ಬಿಡ್ತಾರೆ. ಇಷ್ಟೊಂದೆಲ್ಲ ವರ್ಸ್ಟ್ ವರ್ಡ್ಸ್ನ ಯೂಸ್ ಮಾಡಿ ನೀನು ಅವ್ರದ್ದು ರಿಲೀಸ್ ಮಾಡೋವಾಗ ಅದ ಹೇಳಿದ್ಯಾ ಅಂತ ಅಂದರೆ ನನಗೇನೆ ರಕ್ತ ಕೊತ್ತ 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 ಅಂತ ಕುದಿತಾ ಇದೆ ಇಲ್ಲಿ. ಅವರೆಲ್ಲ ಮನೆಗೆ ಹೋಗೋರಲ್ಲ, ನಿನ್ನೆ ಅವರು ಹೋರಾಟಗಾರರು Mahesh Shetty Thimarodi ಅವ್ರದ್ದು ಫಾಲೋವರ್ಸು ಇಷ್ಟೊತ್ತಿಗೆ ನೋಡಿರ್ತಾರೆ ನಿನ್ನ ಚಾನಲಲ್ಲಿರೋ ಕಂಟೆಂಟ್. ಜೋಪಾನ, ಯಾವನ ಕಣೆ ಕಾಣಿಸ್ಕೊಂಡವನು ಈ ಸುದ್ದಿ ಒದರಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿ TV9ದು ಸ್ಕ್ರೀನ್ ಒಳಗಡೆ ಮಗ ನಿನ್ನಾರೆ ನಿನ್ನ ಮೇಲೆ ಡೇಂಜರ್ ಯಥಾತದ ಉಂಟು ಕಣೆ, ನೀ ಪೊಲೀಸ್ ಪ್ರೊಟೆಕ್ಷನ್ ತಗೊಬಿಡು ಬೆಟರ್. ಹಾಂ, ತಿಮರೋಡಿ ಅವ್ರದ್ದು ಶಿಷ್ಯರದ್ದು ಒಂದು ಸ್ವಲ್ಪ ಅವ್ರಿಗೂ ಸ್ವಲ್ಪ ಡೇಂಜರ್ ಕಮ್ಮಿ ಆಗ್ತದೆ, ನಿನಗೂ ಚೂರು ಡೇಂಜರ್ ಕಮ್ಮಿ ಆಗುತ್ತೆ. ಮನೆಗೆ ಹೋಗಿ ಮಲ್ಕೊಬಿಡಲಿ. ನನಗೇನೆ ಸಿಟ್ಟು ತಡಿಯೋಕ್ಕಾಯ್ತಿಲ್ಲ, ಹೆಣ್ಣು ಹೆಂಗಸು ನಾನು, ಆಯಿತಾ. ಗಂಡು ಏನಾರು ಆಗಿದ್ದರೆ ಎಷ್ಟೊತ್ತಿಗೆ ನಿನ್ನ ಅಟ್ಟಿಸ್ಕೊಂಬಂದ್ಬಿಟ್ಟು ಬುಟ್ಟಾಕ್ಬಿಡ್ತಿದ್ನೋ ಸದ್ಯ ದೇವತೆಯಿಂದ. ಅದಾಗಿಲ್ಲ. ಇನ್ನು ಎಲ್ಲೋದ್ಯಾ ದೂರದಲ್ಲಿ, ಬೆಂಗಳೂರು ಪಂಗ್ಳೂರಲ್ಲಿ ಇದೆಯಾ ಅನಿಸುತ್ತೆ. ಅಲ್ಲೂ ಇರ್ತಾರೆ ನೋಡು Mahesh Shetty Thimarodi ಅವ್ರದ್ದು ಫಾಲೋವರ್ಸು, ಜೋಪಾನ ಆಯ್ತಾ. Power TV, Suvarna Ajit, TV9 ಬಿಡಿ ಮಕ್ಕಳ, ನೀವೆಲ್ಲ ಒಟ್ಟಿಗೆ ಹೋಗಿದ್ರನ ಆ ಪುಟಾಣಿ ಹುಡುಗ unitedmediakannda ಅವನ್ನ ಅಟ್ಯಾಕ್ ಮಾಡಕ್ಕೆ? ಮಾನ ಮರ್ಯಾದೆ ಅನ್ನೋದಿಲ್ವಾ ನಿಮಗೆ? ಹಂಗಾರೆ ನಯಾ ಪೈಸುದಾರ್ವೆ ಗಂಡಸ್ ಜೊತೆಗೆ ಸೇರ್ಕತ್ತಿರೋ ಇಲ್ವರೋ? ಆ ಸುಜಾತ ಭಟ್ನ ಕಾರೊಳಗಡೆ ಕೂಡ ಹಾಕ್ಬಿಟ್ಟು ಸ್ಟೇಟ್ಮೆಂಟ್ ತಗೊಳಕ್ಕೆ ಯಾರ ಹೆಣ್ಣಾಳನ್ನ ಬೇರೆ ಫಿಕ್ಸ್ ಮಾಡಿದೀರಾ? ಆ ಹೆಂಗಸಿನ ಜಾತಿಗೆ ಸೇರ್ಕೊಳ್ಳೋಕೆ ಲಾಯಕ್ಕಿಲ್ಲ ಅಂತ ನಾ ಹೇಳ್ತೀನಿ. ಸುಜಾತ ಭಟ್ ಮುಖಕ್ಕೆ ಇದಿಟ್ಬಿಟ್ಟು ಮೈಕ್ ಇಟ್ಬಿಟ್ಟು ಫೋರ್ಸಿಬಲಿ ಸ್ಟೇಟ್ಮೆಂಟ್ ತಗೊಂಡು ಅದನ್ನ ವೈರಲ್ ಮಾಡಿದಿರಲ್ಲ, ನಿಮಗೆ ಮಾನ ಮರ್ಯಾದೆ ಒಂದು ಇಲ್ವಾ? ಪುಟ್ಟಿಗೆ ನಿಮ್ಗೆ ಯಾವ ಲೆವೆಲ್ಗೆ ಬಂದದ್ದು ದುಡ್ಡು, ಯಾರ ಕಡೆಯಿಂದ ಬಂದದೆ ಅಂತ ಗೊತ್ತು ನಮ್ಗೆಲ್ಲರಿಗೂ, ಪೂರಾ ಸಮಾಜಕ್ಕೆ ಗೊತ್ತು ಯಾವ ಲೆವೆಲ್ಗೆ ಬಂದದೆ ಅಂದ್ರೆ. ನೀವು ಹೆಂಡತಿ ಮಕ್ಕಳನ್ನು ಬೇಕಾದ್ರೂ ಮಾರ್ಕೊಳಕ್ ರೆಡಿ ಇದ್ದೀರಾ? ಇದು ಕ್ವಶನ್, ಆನ್ಸರ್ ಮಾಡ್ರಿ.